ನಮಸ್ಕಾರ ಸ್ನೇಹಿತರೆ, ಇವಾಗ ನಾನು ಹೇಳಕ್ಕೆ ಹೊರಟಿರೋದು ನನ್ನ ಹಳ್ಳಿನಲ್ಲಿರುವಂಥ ಚಿಕ್ಕ ಮನೆ. ಈ ಮನೆಯಲ್ಲೇ ನಾವು ಮೂರು ಜನ ಮಕ್ಕಳನ್ನ ನಮ್ಮ ತಂದೆ ತಾಯಿ ಸಾಕಿ ಸಲುಹಿರೋ ಮನೆ ಇದೆ ಅಂತ ಹೇಳ್ಬೋದು. ಮನೆ ನೋಡೋದಕ್ಕೆ ತುಂಬ ಚಿಕ್ಕದಾಗಿದೆ, ಆದರೆ ನಮ್ಮ ಅಪ್ಪ ಅಮ್ಮ ಅವತ್ತಿನ ಕಾಲಕ್ಕೆ ಕಷ್ಟಪಟ್ಟು ಕೂಲಿನಾಲಿ ಮಾಡಿ ನಮಗೋಸ್ಕರ ಮೂರು ಜನ ಮಕ್ಕಳನ್ನ ಸಾಕೋದಕ್ಕೋಸ್ಕರ ಕಷ್ಟಪಟ್ಟು ಕಟ್ಟಿರುವಂಥ ಮನೆ ಇದು. ಇದು ನಮಗೆ ಬರೀ ಮನೆ ಅಲ್ಲ, ಇದು ಸ್ವರ್ಗ. ಇದು ಈ ಮನೆಯಲ್ಲೇ ನಾವು ಆಡಿ ಬೆಳೆದು ದೊಡ್ಡವರಾಗಿ ಎಜುಕೇಷನ್ ಎಲ್ಲ ಮುಗಿಸ್ಕೊಂಡಿದ್ದು. ಇವತ್ತು ನಾವು ನೆನೆಸ್ಕೊತೀವಿ, ಹಳ್ಳಿನಲ್ಲಿ ಪುಟ್ಟ ಮನೆ ಇರ್ಬೋದು, ದೊಡ್ಡ ಇವತ್ತು ಬೆಂಗಳೂರಲ್ಲಿ ಎಷ್ಟೇ ದೊಡ್ಡ ಮನೇಲಿದ್ರೂ ಈ ಮನೆ ಸರಿ ಸಮಕ್ಕೆ ಬರೋಕ್ಕೆ ಸಾಧ್ಯನೇ ಇಲ್ಲ. ತುಂಬ ಸೆಂಟಿಮೆಂಟಲ್ ಆಗಿರುವಂಥ ಮನೆ ಇದು ನಮಗೆ. ನಾವು ಯಾವಾಗಲೇ ಕೂಡ ಈ ಮನೆಗೆ ಹೋದ ತಕ್ಷಣ, ಹಳ್ಳಿನಲ್ಲಿ ಈ ಮನೆ ನೋಡಿದ ತಕ್ಷಣ ನಮ್ಮ ಹಳೆ ನೆನಪುಗಳೆಲ್ಲ ಮರುಕಳಿಸ್ತವೆ. ನಾವಿಲ್ಲಿ ಊಟ ಮಾಡಿದ್ದು, ಇಲ್ಲಿ ಮಲಗಿದ್ದು, ಆಟ ಆಡಿದ್ದು, ಅಪ್ಪ ಅಮ್ಮ ನಮ್ಗೆ ಹೊಡೆದಿದ್ದು ಎಲ್ಲ ನಮಗೆ ಹಳೆ ನೆನಪುಗಳು. ಇದು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿರೋರೇ ನಮ್ಮ ತಾತ, ಅಂದರೆ ನಮ್ಮ ತಂದೆಯವ್ರ ತಂದೆ, ಅವರು ಆಶೀರ್ವಾದದಿಂದನೇ ನಾವು ಇವತ್ತು ಈ ಮಟ್ಟಕ್ಕಿದ್ದೀವಿ ಅಂತಲೇ ಹೇಳ್ಕೊಬೋದು. ಇದಕ್ಕೆಲ್ಲ ಕಾರಣ ನಮ್ಮ ಪಿತೃಗಳ ಆಶೀರ್ವಾದನೇ ಬಿಟ್ಟರೆ ಇನ್ನೇನೂ ಇಲ್ಲ. ಈ ಮನೆ ನಮಗೆ ಅರಮನೆ ಇದ್ದಂಗೆ. ಇದಕ್ಕಿಂತ ನಮ್ಗೆ ಯಾವ ಸ್ವರ್ಗನೂ ಬೇಡ, ಏನೂ ಬೇಡ. ಅಂದಹಾಗೆ ನಮ್ಮ ಊರು ಯಾವುದು ಅಂತಲೇ ನಿಮ್ಗೆ ಹೇಳಿಲ್ಲ ನೋಡಿ. ಡಾಕ್ಟರ್ ರಾಜ್ಕುಮಾರ್ ಅವರ ಊರು ಸಿಂಗಾನಲ್ಲೂರು, ತಾಯಿ ಊರು ಗಾಜನೂರು, ತಂದೆ ಊರು ಸಿಂಗಾನಲ್ಲೂರು, ಕೊಳ್ಳೇಗಾಲ ತಾಲೂಕು, ಚಾಮರಾಜನಗರ ಜಿಲ್ಲೆ. ಅಂಥ ಊರಿಂದ ಬಂದ ನಾವು ಇವತ್ತು ಬೆಂಗಳೂರಲ್ಲಿ ಇರ್ಬೋದು, ಆದರೆ ನಮ್ಮ ಹಳ್ಳಿನೇ ನಮಗೆ ಸ್ವರ್ಗ, ನಮ್ಮ ಮನೆಯೇ ನಮ್ಗೆ ಅರಮನೆ. ನಾವು ಇವಾಗ ಯಾವುದೇ ಊರಿಗೆ ಹೋಗ್ಬೋದು, ಯಾವುದೇ ದೇಶಕ್ಕೆ ಹೋಗ್ಬೋದು, ಯಾವುದೇ ರಾಜ್ಯಕ್ಕೆ ಹೋಗ್ಬೋದು, ಆದರೆ ನಮ್ಮ ಹಳ್ಳಿನಲ್ಲಿರೋ ವಾತಾವರಣ, ಹಳ್ಳಿನಲ್ಲಿರೋ ನೆಮ್ಮದಿ ಎಲ್ಲೂ ಬರೋಕ್ಕೆ ಸಾಧ್ಯನೇ ಇಲ್ಲ. ಇದು ಮಾತ್ರ ನಿಜ. ಇಷ್ಟೆಲ್ಲ ಮಾಡಿಕೊಟ್ಟಿರೋ ನಮ್ಮ ಅಪ್ಪ ಅಮ್ಮನ ಈ ಸಂದರ್ಭದಲ್ಲಿ ನೆನೆಸ್ಕೊಂಡು ಈ ಜೀವನನ ಸಾರ್ಥಕಪಡಿಸ್ಕೊಳ್ಳೋದೇ ನಮ್ಮ ಉದ್ದೇಶ ಆಗಿದೆ.